Hi friends, welcome back to our channel. ನಮ್ಮ ಉತ್ತರ ಕರ್ನಾಟಕ ಶೈಲಿಯಲ್ಲಿ ನಾವು ಹೇಗೆ ಚುರುಮುರಿ ಚೂಡ ಮಾಡ್ತೀವಿ ಅಂತ ನೋಡಕತ್ರಿ ಬನ್ನಿ. ಇದು ನಮ್ಮ ಕಡೆ ತುಂಬ ಸ್ಪೆಷಲ್ ರೆಸಿಪಿ, ನಾಷ್ಟಾನು ಅಂತ ಅನ್ಬೋದು ಮತ್ತು ಸ್ನ್ಯಾಕ್ಸ್ ಅಂತೂ ಹೇಳ್ಬೋದು. ಅದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ ಅಂದರೆ ಒಂದಿಷ್ಟು ಕರಿಬೇವು, ಬೆಳ್ಳುಳ್ಳಿ, ಪುಟಾಣಿ, ಒಂದಿಷ್ಟು ಶೇಂಗಾ, ಉಪ್ಪು, ಅರಿಶಿಣದ ಪುಡಿ, ಜೀರಿಗೆ, ಸಾಸಿವೆ ಮತ್ತು ಕೆಂಪು ಖಾರದ ಪುಡಿ ಮತ್ತು ಒಂದಿಷ್ಟು ಸಕ್ಕರೆ ಪುಡಿ. ಅದಕ್ಕೆ ಮೇನ್ ಇಂಗ್ರೀಡಿಯೆಂಟ್ ಬಂದು ಚುರುಮುರಿ. ಸೊ ಇಷ್ಟಿದ್ರೆ ಸಾಕು, ನಾವು ಆರಾಮಾಗಿ ಚುರುಮುರಿ ಚೂಡಾವನ್ನು ಮಾಡ್ಬೋದು. ಸೊ ಜಾಸ್ತಿ ಶೇಂಗಾ ಬೇಕಾಗುತ್ತೆ, ಅದ್ರೊಳಗೆ ಕಂಜೂಸ್ ಮಾಡೋಂಗಿಲ್ಲ. ಇಲ್ಲಿ ಬಂದು ನಾನು ಒಂದು ಬಟ್ಲ ಎಣ್ಣೆ ತೊಗೊಂಡೀನಿ. ಅದು ಕಾಯ್ದ ಮೇಲೆ ಅದಕ್ಕೆ ನಾನು 2 ಬಟ್ಲು ಶೇಂಗಾ ತೊಗೊಂಡೀನಿ. ಸೊ ಇಲ್ಲಿ ಶೇಂಗಾ ಜಾಸ್ತಿ ತೊಗೋಬೇಕಾಗುತ್ತೆ. ನಾನು ಮಾಡೋದು ಜಾಸ್ತಿ 1 kg ಚುರುಮುರಿದು ಚೂಡ ಮಾಡತ್ತೀನಿ, ಹಾಗಾಗಿ ಜಾಸ್ತಿ ತೊಗೊಂಡಿನಿ ಶೇಂಗಾ. ಬಟ್ ಆದ್ರೂ ಜಾಸ್ತಿ ನಾವು ಶೇಂಗಾ ಹಾಕಿದಷ್ಟು ಚೂಡ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ಎಣ್ಣೆ ಒಳಗೆ ಶೇಂಗಾ ಚೆನ್ನಾಗಿ ಫ್ರೈ ಆಗಬೇಕು. ಅದು ಹೆಂಗೆ ಬರ್ಬೇಕಂದ್ರೆ ಬಿರುಕು ಬಿಡಬೇಕು, ಆ ಥರ ಶೇಂಗಾ ಫ್ರೈ ಆಗಬೇಕು. ಅದಾದಮೇಲೆ ನಾವು ಅದಕ್ಕೆ ಒಂದಿಷ್ಟು ಏನು ಬೆಳ್ಳುಳ್ಳಿ ಜಜ್ಜಿಗೆ ಹಾಕಿದರೆ ಅದು ಫ್ಲೇವರ್ ಬಿಡುತ್ತೆ, ಹಾಗಾಗಿ ಚೆನ್ನಾಗಿ ಬರುತ್ತೆ. ಸೊ ಅದು ಸ್ವಲ್ಪ ಕೆಂಪಗಾಗೋ ತನಕ ನಾನು ಶೇಂಗಾ ಜೊತೆನೇ ಹುರ್ಕೋತೀನಿ. ನೆಕ್ಸ್ಟು ಕರಿಬೇವು. ಸೊ ಕರಿಬೇವು ಎಷ್ಟು ಜಾಸ್ತಿ ಇರ್ತಲ್ಲ ಅದನ್ನು ಟೇಸ್ಟಿಯಾಗಿ ಬರುತ್ತೆ. ಯಾಕಂದ್ರೆ ಅದು ಫ್ರೈ ಆದಮೇಲೆ ಅದರದ್ದು ಕ್ರಂಚಿನೆಸ್ ಬರ್ತೈತಲ್ಲ, ಹಾಗಾಗಿ ಬಾಯಲ್ಲಿ ತಿಂದರೆ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಮ್ಮ ಕಡೆ ಕರಿಬೇವು ಇರ್ಲಾರ್ದೇನೆ ಚೂಡಾನೇ ಮಾಡಲ್ಲ. ಹಾಗಾಗಿ ಜಾಸ್ತಿ ನಾವು ಕರಿಬೇವು, ಶೇಂಗಾ, ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಜಾಸ್ತಿ ಇದ್ದರೆ ಚೆನ್ನಾಗಿ ಬರುತ್ತೆ. ಮತ್ತು ಸ್ವಲ್ಪ ಪುಟಾಣಿ ಹಾಕ್ತೀನಿ. ಇದು ಜಾಸ್ತಿ ಬೇಕಾಗಿಲ್ಲ, ಒಂದು 2 ಬಟ್ಲು ಶೇಂಗಾ ಹಾಕಿದರೆ ಅರ್ಧ ಬಟ್ಲು ಪುಟಾಣಿ ಹಾಕಿದರೆ ಸಾಕು. ಆಮೇಲೆ ಅದಕ್ಕೆ ಒಂಚೂರು ಉಪ್ಪು ಹಾಕಿ ನಾನು ಇಲ್ಲಿ ಉಪ್ಪು ನಿಮ್ಮ ರುಚಿಗೆ ತಕ್ಕಷ್ಟು ಹಾಕೋಬೋದು. ಇಲ್ಲ ಆಲ್ಮೋಸ್ಟ್ ನಾನು 1 ಟೇಬಲ್ ಸ್ಪೂನ್ ಉಪ್ಪು ಹಾಕ್ಕೊಂಡಿನಿ. ಅದು ಚೆನ್ನಾಗಿ ಫ್ರೈ ಆದಮೇಲೆ ನಾನು ಇಲ್ಲಿ ನಾನು ಕೆಂಪು ಖಾರದ ಪುಡಿ ಹಾಕೋತೀನಿ. ಇಲ್ಲಿ ನಾನು 2 ಟೇಬಲ್ ಸ್ಪೂನ್ ಖಾರ ತೊಗೊಂಡಿನಿ. ಇದರೊಳಗೆ ಸ್ವಲ್ಪ ಉಪ್ಪಿರುತ್ತೆ, ಹಾಗಾಗಿ ಉಪ್ಪು ನೋಡಿ ಹಾಕೋಬೇಕಾಗುತ್ತೆ. ಕೆಂಪು ಖಾರದಲ್ಲಿ ಉಪ್ಪು ಹಾಕಿರ್ತಾರಲ್ಲ, ಅದಕ್ಕಾಗಿ ನಾನು ಉಪ್ಪನ್ನು ಸ್ವಲ್ಪ ಕಡಿಮೆನೇ ಹಾಕಿದ್ದೆ. ನೆಕ್ಸ್ಟ್ ಅರಿಶಿನ ಹಾಕಬೇಕಾಗುತ್ತೆ. ಅರಿಶಿಣದ ಪುಡಿ ಇಲ್ಲಿ ನಾನು ಸ್ವಲ್ಪ ಹಾಕ್ತೀನಿ. ಸ್ವಲ್ಪ ಜಾಸ್ತಿ ಹಾಕಿದರೆ ಚುರುಮುರಿದ ಕಲರ್ ಹಳದಿ ಕಲರ್ ಬರುತ್ತೆ ಅರಿಶಿನ ಜಾಸ್ತಿ ಹಾಕಿದರೆ. ನಾನು ಕೆಂಪು ಖಾರದ ಜಾಸ್ತಿ ಕಲರ್ ಬರಲಿ ಅಂತೇಳಿ, ಕೆಂಪಗೆ ಬಂದರೆ ಸ್ವಲ್ಪ ನೋಡೋಕ್ಕೆ ಸ್ಪೈಸಿ ಥರ ಕಾಣ್ತಿತ್ತಲ್ಲ, ತುಂಬ ಚೆನ್ನಾಗಿ ಅನಿಸುತ್ತೆ ಅಂತೇಳಿ ನಾನು ಕೆಂಪು ಖಾರಕ್ಕೆ ಸ್ವಲ್ಪನೇ ಅರಿಶಿಣದ ಪುಡಿ ಹಾಕ್ತೀನಿ. ನೆಕ್ಸ್ಟ್ ನಾನು 2 ಬೌಲು 1 kg ಚುರುಮುರಿಯನ್ನು ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಸ್ವಲ್ಪ ಟೈಮ್ ತಗೊಳುತ್ತೆ, ನಾವು ಸ್ವಲ್ಪ ಆರಾಮಾಗಿ ಮಾಡಬೇಕು. ಸೊ ಇದು ಚುರುಮುರಿ ಹಾಕಿದ ಮುಂಚೆಕ್ಕೇ ನಾನು ಸ್ಟವನ್ನು ಆಫ್ ಮಾಡಿಬಿಡ್ತೀನಿ. ಸೊ ಸ್ಟವ್ ಆಫ್ ಮಾಡಿನೇ ನಾವು ಚುರುಮುರಿ ಹಾಕಬೇಕಾಗುತ್ತೆ, ಇಲ್ಲಾಂದರೆ ಅದು ತಳ ಹೊತ್ತುತ್ತೆ. ಹಾಗಾಗಿ ಸ್ಟವನ್ನು ಆಫ್ ಮಾಡಿದರೆ ಅದೇ ಬಿಸಿ ಒಳಗೆ ಚುರುಮುರಿ ಹಾಕಿದರೆ ಸಾಕು. ಸೊ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಬೇಸಿಗೆ ಟೈಮ್ದಲ್ಲಿ ನಾವು ಚುರುಮುರಿ ಸ್ವಲ್ಪ ಚೆನ್ನಾಗಿರುತ್ತೆ.
ಒಂಥರ ಕ್ರಂಚಿ ಆಗಿರುತ್ತೆ. ಬಟ್ ಮಳೆಗಾಲದಲ್ಲಿ ಮತ್ತು ಚಳಿಗಾಲದಲ್ಲಿ ಇರೋದಿಲ್ಲ, ಮೆತ್ತಗಿರುತ್ತೆ. ಆ ಟೈಮ್ದಲ್ಲಿ ಒಂದು ಸ್ವಲ್ಪ ಚುರುಮುರಿಯನ್ನು ನಾವು ಬಿಸಿಲಲ್ಲಿ ಇಟ್ಟರೆ ಸಾಕು, ಅದು ಚೆನ್ನಾಗಿ ಕ್ರಿಸ್ಪಿನೆಸ್ ಬರುತ್ತೆ. ಮತ್ತು ನಾವು ಬಿಸಿಲು ಇಲ್ಲಪ್ಪ ಅಂತಂದ್ರೆ ಆ ಟೈಮ್ದಾಗ ನಾವು ಒಂದು ಪಾತ್ರೆಯಲ್ಲಿ ಸ್ವಲ್ಪ ಬಿಸಿ ಮಾಡಿಕೊಂಡ್ರೂ ನಡೆಯುತ್ತೆ. ಇದು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ಲು. ನಮ್ಮ ಮನೆಗೆ ಯಾರೇ ಬರಲಿ, ನಾವು ಫಸ್ಟ್ ಬಂದ ಗೆಸ್ಟಿಗೆ ಕೊಡೋದೇನೆಂದರೆ ಚೂಡ ಮತ್ತು ಚಹಾ. ಸೊ ಚೂಡ ಇಲ್ಲಾರ್ದ ಮನಿನೇ ಸಿಗಲ್ಲ ನಮ್ಮ ಉತ್ತರ ಕರ್ನಾಟಕದಲ್ಲಿ. ಸೊ ಹಾಗಾಗಿ ಎಲ್ಲರ ಮನೆಯಲ್ಲೂ ಚೂಡ ಬೇಕೇ ಬೇಕು. ಹಾಗಾಗಿ ಆಲ್ವೇಸ್ ಎಲ್ಲರೂ ಮನೆಯಲ್ಲೂ ಒಂದು ಡಬ್ಬಾದಲ್ಲಿ ಹಾಕಿಟ್ಕೊಂಡೇ ಬಿಟ್ಟಿರ್ತಾರೆ. ಇಲ್ಲಿ ಮಿಕ್ಸ್ ಆದಮೇಲೆ ಅದಕ್ಕೆ ಚೂರು ಸಕ್ಕರೆ ಪುಡಿ ಹಾಕಿ ಮಿಕ್ಸ್ ಮಾಡಿದರೆ ಚೂಡ ರೆಡಿ ಆಯಿತು. ನಮ್ಮ ಕಡೆ ಯಾವುದಾದ್ರೂ ಒಂದು ಫಂಕ್ಷನ್ ಬಂತಂದರೆ, ಮದುವೆ ಇರ್ಬೋದು ಅಥವಾ ಎಂಗೇಜ್ಮೆಂಟ್ ಇರ್ಬೋದು, ಸಣ್ಣ ಪುಟ್ಟ ಫಂಕ್ಷನ್ ಇತ್ತಂದರೆ ಮೊದಲು ಇಟ್ಕೊಳ್ಳೋದೇ ಚೂಡ. ಸೊ ಒಂದು ಚೀಲ ಚೂಡ ಮಾಡ್ಕೊಂಡು ಇಟ್ಕೊಂಡ್ಬಿಡ್ತಾರೆ ಯಾರೇ ಗೆಸ್ಟ್ ಬಂದರು ಅಂತೇಳಿ. ಸೊ ನಮ್ಮ ಕಡೆ ಏನಂದರೆ ಫಸ್ಟ್ ಬಂದ್ಗಳನ್ನೇ ಕೊಡೋದಕ್ಕಂತೇಳಿ ಮಾಡುವಂಥ ಸ್ನ್ಯಾಕ್ಸ್ ಇದು. ಸೊ ಹಾಗಾಗಿ ನಮ್ಮ ಕಡೆ ಇದು ಫೇಮಸ್ ಆಗಿಬಿಟ್ಟೈತಿ. ನೀವು ಒಂದು ಹೋಟೆಲ್ದಾಗ ಹೋಗಿ ಕೇಳಿದ್ರು ನಮ್ಮ ಸೈಡ್ ಚೂಡ ಇದ್ದೇ ಇರ್ತೈತಿ. ಅದ್ರ ಜೊತೆ ಚಹಾ ಕೊಟ್ಬಿಟ್ರೆ ನಮ್ಮ ಕಡೆ ಈವ್ನಿಂಗ್ ಸ್ನ್ಯಾಕ್ಸ್ ಆಗಿಬಿಡ್ತು. ನೋಡಿರಿ, ನಮ್ಮದು ರೆಸಿಪಿ ನಿಂಗೆ ಇಷ್ಟ ಆಗೈತೆ ಅಂತ ಅನಿಸ್ತೈತಿ. ಇಷ್ಟ ಆದರೆ ನಮಗೆ ಲೈಕ್ ಮಾಡಿರಿ ಮತ್ತು ಸಪೋರ್ಟ್ ಮಾಡ್ತಾಯಿರಿ. ಮತ್ತು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.